ಹ್ಮ್ ಇಪ್ಪತ್ತ ಒಂಬತ್ತಾಯ್ತಾ?
ಇಪ್ಪತ್ತೊಂಬತ್ತನೇ ಶ್ಲೋಕ.
ಇಪ್ಪತ್ತೊಂಬತ್ತು
ಇಪ್ಪತ್ತನೇ ಶ್ಲೋಕ ಆಚಾರ್ಯ.
ಕರೆಕ್ಟ್. ಹ್ಮ್ ನಾನೇ ಓದ್ತೇನೆ ಇವತ್ತು. ವಾದ್ಯಮಾನೇಷು ವಾದ್ಯೇಷು ತೃಪ್ತೆ ಬ್ರಹ್ಮಕುಲೆ ಘನ ಧನೈಃ ಕನ್ಯಾ ಷೋಡಶಕೆ ಪ್ರಾಪ್ತೆ ಗೀತೆ ಸತಿ ಮೃಗೀದೃಶಂ ಮೃಗೀದೃಶಾಂ ದೀಪಜಾಲಾಕ್ಷಲ ದೀಪಜಾಲಾಕ್ಷತಾದ್ಯೇಷು ಮಂಗಲೇಷ್ವಾಹೃತೇಷ್ವಿಹ ವರಾಸನಸ್ಥೆ ಸುಗ್ರೀವೇ ನಿಯೋಜಯತಿ ಮಾರುತೌ. ಗಜೋ ಗವಾಕ್ಷೋ ಗವಯೋ ವೃಷಭೋ ಗಂಧಮಾದನ ನಳೋ ಮೈಂದಶ್ಚ ವಿವಿಧ ಸುಷೇಣೋ ಜಾಂಬವಾನಪಿ ಅಭ್ಯಶಿಂಚನ್ ರವಿಸುತಂ ಬ್ರಹ್ಮಜ್ಞೈಃ ಬ್ರಾಹ್ಮಣೈರ್ಯುತಾಃ ಶಾತಕುಂಭಮಯೈರ್ಕುಂಭೈ ವಸವೋ ವಾಸವಂ ಯಥಾ. ಆ ಒಟ್ಟು ಸುಗ್ರೀವ ಪಟ್ಟಾಭಿಷಿಕ್ತನಾದ. ಹೇಗೆ ದೇವತೆಗಳೆಲ್ಲ ಇಂದ್ರನನ್ನ ಇಂದ್ರಸ್ಥಾನದಲ್ಲಿ ಪದವಿಯಲ್ಲಿ ಕೂಡಿಸಿ ಸಂತೋಷಪಟ್ಟರೋ ಹಾಗೆ ಏನೇನಾಗ್ತಿತ್ತು? ವಾದ್ಯೇಷು ವಾದ್ಯಮಾನೇಷು ಧನೈಹಿ ಬ್ರಾಹ್ಮಣ ಕುಲ ಕುಲೆ ಕುಲೇ ತೃಪ್ತೆ ಸತಿ ಕನ್ಯಾ ಷೋಡಶಕೆ ಪ್ರಾಪ್ತೆ ಮೃಗೀದೃಶಾಂ ಗೀತೆ ಸತಿ. ಅಂದ್ರೆ ಒಂದೊಂದು ಬೇರೆ ಬೇರೆ ವಿಷಯ, ಭೇರಿ ತಾಡನಗಳೆಲ್ಲ ಆಗ್ತಾ ಇತ್ತು, ವಾದ್ಯಗಳೆಲ್ಲ ಜೋರಾಗಿ ನುಡಿತಾ ಇದ್ದಾವೆ, ವಾದ್ಯ ವಾದ್ಯಗಳ ಹಿಮ್ಮೇಳ ಜೋರಾಗಿ ಕೇಳಿಸ್ತಾ ಇದೆ. ವಾದ್ಯೇಶು ವಾದ್ಯಮಾನೇಶು. ಇನ್ನು ಜ್ಞಾನಿಗಳ ಸಮೂಹಕ್ಕೆ ಆ ಹೊತ್ತಿನಲ್ಲಿ ಸುಲಗ್ನತಾ ಸಿದ್ಧ್ಯರ್ಥಂ ಯಥಾಂಶಂ ಹಿರಣ್ಯಂ ತುಭ್ಯಮಹಂ ಸಂಪ್ರದದೆ ಅಂತ ಆ ಸಿಂಹಾಸನ ಏರುವ ಘಳಿಗೆಯಲ್ಲಿ ಮುಹೂರ್ತದ ಸಿದ್ಧಿಗಾಗಿ ಜ್ಞಾನಿಗಳಿಗೆ ದಾನವನ್ನು ಕೊಡಬೇಕು. ಈಗ ಮದುವೆ ಸಂದರ್ಭದಲ್ಲಿ ಆ ಆ ಬದುಕು ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ ಅಲ್ಲೇ ಒಂದು ಲಗ್ನ ದೋಷ ಪರಿಹಾರಕ್ಕಾಗಿ ಜ್ಞಾನಿಗಳಿಗೆ ಅಥವಾ ತಿಳಿದವರಿಗೆ ಅಲ್ಲಿ ಒಂದು ಆ ಸಂಪತ್ತನ್ನ ವಿನಿಯೋಗ ಮಾಡುವ ಕ್ರಮ ಇದೆ. ಉಪನಯನದಲ್ಲಿ ಅವನಿಗೆ ಆ ವಿಶೇಷವಾದ ಜ್ಞಾನ ಸಿದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಆ ಲಗ್ನ ಸುಲಗ್ನತಾ ಸಿದ್ಧ್ಯರ್ಥಂ ಅಂತ ಹೇಳಿ ಕೊಡಿಸ್ತಾರೆ. ಎಲ್ಲದಕ್ಕೂ ಇದೆ ಹೀಗೆ. ಯಾವುದೇ ಉತ್ತಮ ಕೆಲಸ ಮಾಡುವ ಆ ಒಂದು ಗಳಿಗೆ ಮನೆಯ ಒಕ್ಕಲು ಪ್ರದೇಶ, ಮನೆಯ ಒಕ್ಕಲಿಗೆ ಅಂದ್ರೆ ಅವರು ಪ್ರವೇಶ ಮಾಡ್ತಾರಲ್ಲ ಬಾಗಿಲು ತೆಗೆದು, ಆವಾಗ್ಲೂ ಜ್ಞಾನಿಗಳಿಗೆ ಅವರು ಶುಭಮಸ್ತು ಅಂತ ಹೇಳಿದಾಗ ಆ ಮನೆಯಲ್ಲಿ ಎಲ್ಲ ಸಂಪತ್ತು ತುಂಬಿ ತುಳುಕಬೇಕು ಅನ್ನುವ ದೃಷ್ಟಿಯಿಂದ ಆ ರೀತಿ ಆಶೀರ್ವಾದ ಮಾಡುವುದಕ್ಕೋಸ್ಕರ ಅಥವಾ ಆಶೀರ್ವಾದಕ್ಕೋಸ್ಕರ ಕೊಡುದು ಅಂತ ಅರ್ಥ ಅಲ್ಲ, ಆ ಹೊತ್ತಿಗೆ ಅವ್ರಿಗೆ ಕೊಡ್ಬೇಕು ಅನ್ನೋದು, ಅವ್ರು ಕೊಟ್ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದು ಅವ್ರದ್ದು ಸಹಜ ಗುಣ ಅದು. ಆದ್ರೆ ಆ ಕಾಲಕ್ಕೆ ಕೊಟ್ಟ ಸಂಗತಿ ವಿಶೇಷವಾದ ಫಲವನ್ನ ಕೊಡುತ್ತೆ. ಅದಕ್ಕಾಗಿ ಆ ಮುಹೂರ್ತಕ್ಕೆ ಸರಿಯಾದ ಬಲವನ್ನ ತುಂಬುವುದಕ್ಕಾಗಿ ಜ್ಞಾನಿಗಳ ಕುಲಕ್ಕೆ ಸಂಪತ್ತನ್ನ ಧನೈಹಿ, ಅವರಿಗೆ ತುಂಬಾ ಸಂತೋಷ ಆಯ್ತು, ಒಳ್ಳೆಯ ಮಾತಾಡಿದ್ರು ಅಂದ್ರೆ ಅದು ಹಿತ ಆಗುತ್ತೆ. ಇನ್ನು ಹಾ ಹದ್ನಾರು ಜನ ವಿಶೇಷ ಸ್ತ್ರೀಯರು ಅಲ್ಲಿಯ ಆ ಅಂದ್ರೆ ಅದು ಮಂಗಳ ದ್ರವ್ಯ ಮಂಗಳ ದ್ರವ್ಯಗಳಲ್ಲಿ ಅನೇಕ ವಸ್ತುಗಳಲ್ಲಿ ಆ ವ್ಯಕ್ತಿಗಳಲ್ಲಿ ಆ ಒಂದು ಲೆಕ್ಕಾಚಾರ ಇದೆ, ಇಂಥವ್ರು ಇರ್ಬೇಕು, ಇಂಥವ್ರು ಇರ್ಬೇಕು, ಇಂಥವ್ರು ಇರ್ಬೇಕು ಅಂತ. ಇಂಥ ವಸ್ತುಗಳ ಜೊತೆಗೆ ಅವರು ಅದನ್ನ ಕಲಶಗಿತ್ತಿಯರಾಗಿಯೋ ಅಥವಾ ಆ ಬೇರೆ ಬೇರೆ ಅಲ್ಲಿ ಮಂಗಳ ದ್ರವ್ಯಗಳನ್ನು ಹಿಡ್ಕೊಳ್ಳಿಕ್ಕಿದೆ. ಅಂತ ಹದಿನಾರು ಅತ್ಯಂತ ಲಕ್ಷಣವಂತರಾದ ಕನ್ಯೆಯರು ಅಲ್ಲಿ ಬಂದು ನಿಂತಿರ್ಲಿಕ್ಕೆ. ಆಮೇಲೆ ಮೃಗೀದೃಶಾಂ, ಆ ಜಿಂಕೆಯಂತ ಚಂ ಚಿಗರೆಯಂತಹ ಚಂಚಲವಾದ ಕಣ್ಣುಗಳುಳ್ಳ ಸ್ತ್ರೀಯರ ಹಾಡುಗಾರಿಕೆಯ ಒಂದು ಆರ್ಕೆಸ್ಟ್ರಾ ಅದು ಅಲ್ಲಿ ನಡೀತಾ ಇತ್ತು. ಸ್ತ್ರೀಣಾಂ ಮೃಗೀದೃಶಾಂ ಗೀತೆ ಸತಿ, ಹಾಡು ಹಾಡುಗಾರಿಕೆ ಶುರುವಾಗಲು. ಆಮೇಲೆ ದೀಪಲಾಜಾಕ್ಷತಾದ್ಯೇಷು ಮಂಗಲೇಶು ಆಹೃತೇಶ್ವಿಹ, ಯಾವ್ದ್ಯಾವ್ದು ಮಂಗಳ ದ್ರವ್ಯ ಆ ಉತ್ತಮವಾದ ಕರ್ಮಗಳ ಮಧ್ಯದಲ್ಲಿ ಇಷ್ಟನ್ನು ಇಟ್ಕೊಂಡಿರ್ಬೇಕು. ಒಂದು ದೀಪ, ದೀಪ ಆರಬಾರದು, ಅಲ್ಲಿ ಉರಿತಾ ಇರ್ಬೇಕು ಚೆನ್ನಾಗಿ ದೀಪ. ಇನ್ನೊಂದು ಅರಳು, ಲಾಜ ಅನ್ನೋದು ಮನಸ್ಸನ್ನ ಅರಳಿಸುವಂತಹದ್ದು ಅನ್ನುವ ದೃಷ್ಟಿಯಿಂದ ಆ ಯಾವುದೇ ಸತ್ಕರ್ಮ ಮಾಡುವಾಗ್ಲೂ ಹಿರಿಯರನ್ನ ಬರಮಾಡಿಕೊಳ್ಳುವಾಗ ಅಥವಾ ಇನ್ನೇನೇ ಸತ್ಕರ್ಮವನ್ನು ಮಾಡುವಾಗ ಅರಳುಬೇಕು. ಅಕ್ಷತಾಹ, ತುಂಡಾಗದ ಅಕ್ಕಿಯ ಕಾಳು, ಅದು ಅಕ್ಷತಾಹ. ಈ ಮೊದಲಾದ ಇನ್ನು ಇಂಥದ್ದು ಅನೇಕ ಸಂಗತಿಗಳನ್ನ ಅಲ್ಲಿ ಹೇಳ್ತಾರೆ. ಬೇರೆ ಬೇರೆ ದರ್ಪಣ ಇರ್ಬೇಕು, ಆ ತರಕಾರಿ ಪದಾರ್ಥಗಳಿರ್ಬೇಕು, ಹೀಗೆ ಏನೇನೋ ಒಂದಿಷ್ಟಿದೆ. ಅದೆಲ್ಲವನ್ನು ಅಕ್ಷತಾದ್ಯೇಷು ಮಂಗಲೇಶು ಆಹೃತೇಶ್ವಿಹ, ಮಂಗಲ ದ್ರವ್ಯಗಳನ್ನೆಲ್ಲ ತಂದು ನಿಲ್ಲಿಸಲಿಕ್ಕಾಗಿ ನಿಲ್ಲಿಸುವಾಗ ಆ ವಾನ ವರಾಸನಸ್ಥೆ ಸುಗ್ರೀವೇ, ಶ್ರೇಷ್ಠವಾದ ಆಸನದಲ್ಲಿ ಮಾರುತನ ಮಾರುತನ ಮಗನಾದ ಹನುಮಂತ, ಮಾರುತಿಯ ಮಗನಾದ ಹನುಮಂತ ನಿಯೋಜಿ ನಿಯೋಜಯತಿ ಸತಿ, ಸಿಂಹಾಸನದಲ್ಲಿ ಕೂಡಿಸುವುದಕ್ಕಾಗಿ ಸಿದ್ಧಪಡಿಸಿದಾಗ ಅದರ ಜೊತೆಗೆ ಗಜೋ ಗಜ ಗವಾಕ್ಷೋ ಗಜ ಗವಯ ವೃಷಭ ಗಂಧಮಾದನ ನಳ ಮೈಂದ ವಿವಿಧ ಸುಷೇಣ ಜಾಂಬವಾನ್ ಇವರೆಲ್ಲರೂ ಸೇರಿಕೊಂಡು ರವಿಸುತಂ, ರವಿಯ ಮಗನಾದ ಸುಗ್ರೀವನನ್ನು ಅಭ್ಯಶಿಂಚನ್, ಅಭಿಷೇಕಗೈದರು. ಅಲ್ಲಿ ಜೊತೆಗೆ ಇನ್ಯಾರಿದ್ರು? ಬ್ರಹ್ಮಜ್ಞೈಹಿ ಬ್ರಾಹ್ಮಣೈರ್ಯುತಾಹ, ಇವರೆಲ್ಲರೂ ಕೂಡ ಇನ್ನೂ ಅನೇಕ ಶಾಸ್ತ್ರಜ್ಞರು ಇದ್ರು, ಶಾಸ್ತ್ರದ ತಿಳುವಳಿಕೆಯನ್ನ ಲೋಕಕ್ಕೆ ಉಪದೇಶ ಮಾಡಿದಂತಹ ಹಿರಿಯರಿದ್ರು. ಅದು ಹೇಗೆ ಅಭಿಷೇಕ ಮಾಡಿದ್ರು ಅಂದ್ರೆ ಶಾತಕುಂಭಮಯೈಹಿ, ಬಂಗಾರದ ಮಡಿಕೆಗಳಿಂದ, ಅನೇಕ ನದಿಗಳಿಂದ ತಂದ ನೀರಿನಿಂದ ಆ ಮಡಿ ಮಡಿಕೆ ಶಾತಕುಂಭವ, ಶಾತಕುಂಭ ಅಂದ್ರೆ ಬಂಗಾರ ಅಂತ ಅರ್ಥ, ಶಾತಕುಂಭಮಯ ಅಂದ್ರೆ ಶಾತಕುಂಭದ್ದೇ ಬಂಗಾರದ್ದೇ, ಕುಂಭೈಹಿ ಕುಂಭಗಳಿಂದ, ಕುಂಭೈಹಿ ವಸವಃ ಯಥಾ ವಾಸವಂ, ವಸುಗಳು ಹೇಗೆ ಇಂದ್ರನನ್ನ ತಂದು ಕೂಡಿಸ್ತಾರೋ ಹಾಗೆ ಇನ್ ರವಿಸುತನಾದಂತಹ ಸುಗ್ರೀವನನ್ನ ಸಿಂಹಾಸನದಲ್ಲಿ ಅಭಿಷೇಕಗೈದರು. ಸಿಂಹಾಸನದಲ್ಲಿ ಹೋಗಿ ಮಾರುತಿ ಕೂಡಿಸಿದ, ಹನುಮಂತ ಕೂಡಿಸಿದ. ಉಳಿದವರೆಲ್ಲ ಹನುಮದ್ವೀರರು ಅಂದ್ರೆ ಕಪಿವೀರರು. ಆ ಕಂ ಕುಂ ಮಡಿಕೆಗಳಲ್ಲೆಲ್ಲ ಅನೇಕ ನದಿಗಳ ನೀರನ್ನ, ಸಮುದ್ರದ ನಾಲ್ಕು ದಿಕ್ಕಿನ ಸಮುದ್ರದ ನೀರನ್ನ ಹೊತ್ತುಕೊಂಡು ನಿಂತಿದ್ರು. ಅವನಿಗೆ ಅಭಿಷೇಕ ಮಾಡ್ಬೇಕಿತ್ತು, ಮಾಡ್ತಾ ಇದ್ರು. ಎಲ್ಲ ಎಲ್ಲ ಋತ್ವಿಜರು ಇದ್ದಾರೆ. ಎಂತವರು ಋತ್ವಿಜರು ಅಂದ್ರೆ ಬ್ರಹ್ಮಜ್ಞೈಹಿ ಬ್ರಾಹ್ಮಣೇ, ಸುಮ್ಮನೆ ವೇಷದಿಂದ ಬ್ರಾಹ್ಮಣರಲ್ಲ, ತಿಳುವಳಿಕೆಯಿಂದ ಬ್ರಾಹ್ಮಣರಾದವರನ್ನೆಲ್ಲ ಸುಗ್ರೀವನ ಮುಂದೆ ಇರಿಸಿ ಅವರ ಮೂಲಕ ಅಭಿಷೇಕ ಮಾಡಿಸಿದ್ರು ಅಂತ ಇಷ್ಟು ಈ ಶ್ಲೋಕದ ಅಭಿಪ್ರಾಯ. ಇದರ ಪದಾರ್ಥ ಚಿಂತನೆಯನ್ನ ಮತ್ತೆ ನಾಳೆಯ ಅನುಸಂಧಾನದಲ್ಲಿ ಮಾಡೋಣ. ಎಲ್ಲ ಹೆಚ್ಚಿನದು ಸಪ್ತಮಿಯೇ ಇದೆ, ಆದ್ರೂ ಬಿಡಿಸಿ ಹೇಳುವುದನ್ನ ನಾಳೆ ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಣಮಸ್ತು. ಹರೇ ರಾಮ.